ನಿನ್ನೆ ಒಂದು ಮೂವಿಗೆ ಹೋದೆ, ಆರಾಮ್ ಅರವಿಂದ ಸ್ವಾಮಿ.
ಏನಾಯ್ತು?
ಕನ್ಸಲ್ಲೂ ಜನ ಆರಾಮಾಗಿದೆಯಾ ಆರಾಮಾಗಿದೆಯಾ ಅಂತಿದ್ದಾರೋ.
ಸಖತ್ತಾಗಿರೋ ಒಂದು ಮೂವಿ. ಸಾವಿರ ರೂಪಾಯಿ, ಸಾವಿರದ ಇನ್ನೂರು, ಮೂರು ಸಾವಿರ ರೂಪಾಯಿ ಎಲ್ಲ ಕೊಟ್ಬಿಟ್ಟು ಕೆಲವೊಂದು ಬೇರೆ ಲ್ಯಾಂಗ್ವೇಜ್ ಮೂವಿಗಳಿಗೆಲ್ಲ ಹೋಗ್ತಾ ಇದ್ದಾರೆ. ಲಿಟ್ರಲಿ ಗೊತ್ತಿಲ್ಲ ಯಾಕಂತ. ಸೊ ಈ ಚಿಕ್ಕದು ನೂರು ರೂಪಾಯಿ ಇನ್ನೂರು ರೂಪಾಯಿ ಇಟ್ಟಾಗ ಆ ಮೂವಿದ ವ್ಯಾಲ್ಯೂನೇ ಕಡಿಮೆ ಮಾಡಿಬಿಡ್ತಾರೆ ಇರಬೇಕು ಜನ. ನಂಗಂತೂ ಇದಂತೂ ಫ್ಯಾಮಿಲಿ ಜೊತೆ ಕೂತ್ಕೊಂಡು, ಜೊತೆ ಕಾಮಿಡಿ ಜೊತೆಗೆ ಎಮೋಷನ್ನು ಪ್ರತಿಯೊಂದು ಮಿಕ್ಸ್ ಮಾಡಿ ಸಖತ್ತಾಗಿ ಮೂವಿ ಮಾಡಿದ್ದಾರೆ. ಒಂದೊಂದು ಸೀನ್ ನೀವು ನೋಡಬೇಕು. ಅದ್ರ ಜೊತೆಗೆ ಡೈರೆಕ್ಷನ್ ಇರ್ಬೋದು ಅಥವಾ ಗ್ರೂಪ್ ಇರ್ಬೋದು, ಅವ್ರದ್ದು ಎಲ್ಲರೂ ಬಂದ್ಬಿಟ್ಟು ಮೂವಿ ನಿಜವಾಗ್ಲೂ ಚೆನ್ನಾಗಿದೆಯಾ ಅಂತ ನಮ್ಮನ್ನು ಕೇಳಿಬಿಟ್ಟು ನಾವು ನಮ್ಮ ರಿಪ್ಲೈಗೆ ಅವ್ರು ಕಾಯ್ತಾ ಇದ್ರು. ಲಿಟ್ರಲಿ ಬೇರೆ ಲ್ಯಾಂಗ್ವೇಜಲ್ಲಿ ನೀವೇ ನೋಡಿರ್ಬೋದು, ಒಂದು ಪ್ರಮೋಷನ್ ಕ ಇಂಡಿಯಾ ಕರ್ನಾಟಕ ಮಾಡ್ಬೇಕು, ಕನ್ನಡ ಮಾತಾಡೋಕ್ಕಾಗುತ್ತಂತಾನೆ ಇಲ್ಲಿಗೆ ಬರೋಕ್ಕಾಗಲ್ಲ ಅಂತಾನೆ ಕೆಲವು ಪ್ರೋಗ್ರಾಮ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಬಾಯ್ ಬಿಟ್ಟು ಹೇಳೋದು ಬೇಡ.